8ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ನಮ್ಮ ನೆಲದ ಮಗಳು ಭಾನು ಮುಷ್ತಾಕ್ ಅವರನ್ನು ಈ ಬಾರಿ ದಸರಾ ಮಹೋತ್ಸವ ಉದ್ಘಾಟನೆಗೆ ಆಹ್ವಾನಿಸಿರುವಂಥದ್ದು, ಸರ್ಕಾರ ಆಹ್ವಾನಿಸಿರುವಂಥದ್ದು ನಮಗೆಲ್ಲ ಹೆಮ್ಮೆಯ ವಿಷಯ ಮತ್ತು ಸಂತೋಷದ ವಿಷಯ, ಸಂಭ್ರಮದ ವಿಷಯ. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅವರನ್ನು ಇವತ್ತು ಗೌರವಿಸುವ ಮೂಲಕ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವ ಸಲುವಾಗಿ ಇವತ್ತು ನಾವು ಭಾನುಜಿಯವರ ಮನೆಗೆ ಬಂದಿದ್ದೇವೆ. ಕರುನಾಡಿಗೆ ಒಂದು ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ನಮ್ಮ ಹೆಮ್ಮೆಯ ಪುತ್ರಿ ಭಾನುಜಿಯವರನ್ನು ಇವತ್ತು ಸರ್ಕಾರ ಮೈಸೂರು ದಸರಾ ಉದ್ಘಾಟನೆಗೆ ಆಹ್ವಾನಿಸುವಂಥದ್ದು ನಮಗೆಲ್ಲ ಖುಷಿ ಮತ್ತು ಸಂತೋಷವನ್ನು ತಂದಿದೆ. ಈ ನಾಡಿನ ಒಂದು ಪ್ರಖ್ಯಾತ ದಸರಾ ಮಹೋತ್ಸವವನ್ನು 2017ರಲ್ಲಿ ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ ಅವರು ಉದ್ಘಾಟಿಸಿದಂತಹ ಈ ಮಹೋತ್ಸವದಲ್ಲಿ ಮತ್ತೊಮ್ಮೆ ನಮ್ಮ ಊರಿನ ನಮ್ಮ ಮನೆ ಮಗಳು ಈ ಮೈಸೂರು ದಸರಾವನ್ನು ಉದ್ಘಾಟನೆಗೆ ತೆರಳುತ್ತಿರುವಂಥದ್ದು ನಮಗೆಲ್ಲ ಸಂಭ್ರಮ ತಂದಿದೆ. ಈ ಜಿಲ್ಲೆಯ ಮತ್ತು ಈ ನಾಡಿನ ಸಮಸ್ತ ಕನ್ನಡಿಗರ ಪರವಾಗಿ ಸರ್ಕಾರಕ್ಕೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ನಾವು ಅಭಿನಂದಿಸ್ತೇವೆ.
ಮೇಲ್ನೋಟಕ್ಕೆ ಒಂದು ಹಿಂದೂ ಸಂಪ್ರದಾಯದ ಹಬ್ಬ ಅಂತ ಹೇಳಿ ಅನ್ನಿಸ್ಬೋದು, ಆದರೆ ಅದು ನಾಡ ಹಬ್ಬ. ಆ ನಾಡ ಹಬ್ಬವನ್ನು ಹಿಂದಿನಿಂದ ಕೂಡ ಎಲ್ಲ ಧರ್ಮದ ಸಮುದಾಯ ಬಹಳ ಸಂಭ್ರಮಿಸ್ಕೊಂಡು ಬಂದಿರತಕ್ಕಂತಹದ್ದನ್ನು ಈ ನೆಲ ಗಮನಿಸಿದೆ. ಹಾಗಾಗಿ ದಸರಾ ಹಬ್ಬದಲ್ಲಿ ದಸರಾ ಉದ್ಘಾಟನೆಗೆ ಭಾನು ಮುಷ್ತಾಕ್ ಅವರನ್ನ ಆಹ್ವಾನಿಸಿರ್ತಕ್ಕಂತಹದ್ದು ಕರ್ನಾಟಕ ಸರ್ಕಾರದ ಒಂದು ಶ್ರೇಷ್ಠ ನಿಲುವು ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಆ ಸಂದರ್ಭದಲ್ಲಿ ಉದ್ಘಾಟನೆಗೆ ಅವಕಾಶ ಸಿಕ್ಕಿರ್ತಕ್ಕಂತಹದ್ದು ನಮ್ಮ ಜಿಲ್ಲೆಗೆ ಒದಗಿ ಬಂದಿರತಕ್ಕಂಥದ್ದು ಒಂದು ಸೌಭಾಗ್ಯ ಅಂತ ಹೇಳಿ ಹಾಸನ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಕೂಡ ಬಹಳ ಅಭಿಮಾನದಿಂದ ಹೇಳುತ್ತೆ. ಭಾನು ಮುಷ್ತಾಕ್ ಮೇಡಮ್ ಬಗ್ಗೆ ನಾನು ಹೇಳಲೇಬೇಕಾಗಿರ್ತಕ್ಕಂಥದ್ದು ಒಂದು ಮಾತಿದೆ. ಅವರು ಪ್ರಶಸ್ತಿಗಳಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದ್ರು ಕೂಡ ಪರಿಷತ್ತಿನೊಟ್ಟಿಗೆ ಜಿಲ್ಲಾ ಘಟಕದ ಒಬ್ಬ ಗೌರವಾನ್ವಿತ ಮಾರ್ಗದರ್ಶಿ ಸಮಿತಿ ಸದಸ್ಯರಾಗಿ ಇವತ್ತಿಗೂ ಕೂಡ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಅವರ ಸರಳತೆಗೆ, ಸಜ್ಜನಿಕೆಗೆ ಒಂದು ದೊಡ್ಡ ನಿದರ್ಶನ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಯಾವ ಹಮ್ಮು ಬಿಮ್ಮು ಇಲ್ಲದೆ ಹಾಸನ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಚಟುವಟಿಕೆಗಳೊಟ್ಟಿಗೆ ಅವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಪರಿಷತ್ತಿನೊಟ್ಟಿಗೆ ನಿಕಟವಾದಂತಹ ಒಂದು ಬಾಂಧವ್ಯವನ್ನು, ಪ್ರೀತಿಯನ್ನು ಅವರು ವಹಿಸಿಕೊಂಡಿದ್ದಾರೆ. ಹಾಗಾಗಿ ಅವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದದ್ದು ಕೂಡ ನಮ್ಮ ಸೌಭಾಗ್ಯ. ಈಗ ಮತ್ತೊಮ್ಮೆ ದಸರಾ ಉದ್ಘಾಟನೆಗೆ ಸರ್ಕಾರ ಅವರನ್ನು ಆಹ್ವಾನಿಸ್ತಾ ಇರ್ತಕ್ಕಂತಹದ್ದು ಬಹಳ ಹೆಮ್ಮೆ ಪಡ್ತಕ್ಕಂತಹ ವಿಚಾರ. ಈ ಈ ಈ ಅಂಶವನ್ನ ಹಾಸನ ಜಿಲ್ಲೆಯ ಸಮಸ್ತ ಜನ ಸಂಭ್ರಮಿಸ್ತಿದ್ದೀವಿ, ಮತ್ತೆ ಕರುನಾಡಿನ ಜನ ಕೂಡ ಎಲ್ಲರೂ ಸಂಭ್ರಮಿಸ್ತಿದ್ದಾರೆ. ಈ ಎಲ್ಲ ಸಂಭ್ರಮದಲ್ಲಿ ಮತ್ತೊಮ್ಮೆ ಭಾಗಿಯಾಗೋಣ. ಈ ಸಲದ ದಸರಾ ಉತ್ಸವ ಬಹಳ ವಿಶೇಷವಾಗಿರ್ತದೆ ಎನ್ನುವಂತಹ ಆಲೋಚನೆ ನನ್ನದು.
ಒಡೆಯರು ನಿಮ್ಮ ಇದನ್ನು.